ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ಕಷಾಯದ ರೆಸಿಪಿ ನಿಮ್ಮೊಂದಿಗೆ ತೊಗೊಂಬಂದನು. ಕಷಾಯ ಪೌಡ್ರ್ ಮನೆಯಲ್ಲೇ ಮಾಡಿಟ್ಕೊಳ್ಳೋದು, ಇದನ್ನು ಹೆಂಗೆ ಮಾಡೋದು ಅಂತ ಕಸ ಡೀಟೇಲ್ ವಿಡಿಯೋ ತೊಗೊಂಬಂದನು. ಈ ರೀತಿ ನೀವು ಕಷಾಯ ಪೌಡ್ರ್ ಮಾಡಿಟ್ಕೊಂಡು ಒಮ್ಮೆ ಕಷಾಯ ಮಾಡ್ಕೊಂಡು ಮನೆಯಲ್ಲಿ ಕುಡಿದು ನೋಡ್ರಿ, ಭಾಳ ಟೇಸ್ಟಾಗಿರ್ತೈತಿ. ಮತ್ತು ಚಹಾ ಕಾಫಿ ಕುಡಿಯೋದಕ್ಕಿಂತ ಈ ಕಷಾಯ ಕುಡಿಯೋದು ಭಾಳ ಬೆಸ್ಟ್. ನಾನು ರಾಗಿ ದೋಸೆ, ಬೆಣ್ಣೆ, ಕೊಬ್ಬರಿ ಚಟ್ನಿ ಮತ್ತು ಕಷಾಯ ಈ ರೀತಿ ರೆಸಿಪಿ ನಿಮ್ಮೊಂದಿಗೆ ತೊಗೊಂಬಂದನು. ಕಷಾಯ ಪೌಡ್ರ್ ಮಾಡ್ಕೊಳಕ್ಕೆ ಒಂದು ಅಳತಿ ತೊಗೋಬೇಕು. ಒಂದು ಬೌಲೆ ನಾನು ಒಂದು ಬೌಲ್ ಜೀರಿಗೆ ತೊಗೊಂಡನು, ಮತ್ತು ಒಂದು ಹಿಡಿಯಷ್ಟು ಲವಂಗ, ಒಂದು ಹಿಡಿಯಷ್ಟು ಏಲಕ್ಕಿ, ಒಂದು 7ರಿಂದ 8 ಚಕ್ಕೆ ಮತ್ತು ಒಂದು ಹಿಡಿಯಷ್ಟು ಮೆಣಸಿನ್ಕಾಳು. ಇವನ್ನ ಈ ರೀತಿ ಅವ್ನು ಸ್ವಲ್ಪ ಸಣ್ಣ ಉರಿಯೊಳಗನ ಹುರಿದು ಇಟ್ಕೊಂಡಿದ್ನಿ. ಆಮೇಲೆ ಒಂದು ಅಳತಿ ಏನು ಜೀರಿಗೆ ತೊಗೊಂಡಿರ್ತವಲ್ಲ ಅದ್ರದನ್ನ ಡಬಲ್ ಅಂದ್ರೆ 2 ಕೊತ್ತಂಬರಿ ಕಾಳು ತೊಗೋಬೇಕು. ಅವನು ಒಂದು ಸ್ವಲ್ಪ ಸಣ್ಣ ಉರಿ ಒಳಗನ ಚಂದ ಹುರಿದ ಒಂದು ತಟ್ಟೆ ಒಳಗೆ ತೆಗೆದಿಟ್ಕೋಬೇಕು. ಮತ್ತು ನಾವೇನು ಅದು ಒಂದು ಬೌಲ್ ತೊಗೊಂಡಿರ್ತೇವಲ್ಲ ಅದ್ರದ್ದು ಅರ್ಧ ಶುಂಠಿ, ಅದನ್ನು ಗಟ್ಟಿ ಗಟ್ಟಿ ಇರೋದ್ರಿಂದ ಅದೊಂದು ಸ್ವಲ್ಪ ಕುಟ್ಟಿ ಜಜ್ಜಿ ಕಾಸ ಸಣ್ಣಗೆ ಮಾಡಿ ಒಂದು ಸ್ವಲ್ಪ ಬೆಚ್ಚಗೆ ಅಷ್ಟ ಮಾಡಬೇಕು. ಆಮೇಲೆ ಒಂದು ಹಿಡಿಯಷ್ಟು ಮೆಂತ್ಯಕಾಳು, ಆಮೇಲೆ ಅಜ್ವಾಯ್ನು ಮತ್ತು ಬಡೆ ಸೋಪು ಅವನು ಒಂದೊಂದು ಹಿಡಿಯಷ್ಟು ಹಾಕ್ರಿ. ನಾನು ಮಾಡ್ತಾ ಇರೋದು ಅರ್ಧ ಕೆಜಿ ಕ್ವಾಂಟಿಟಿ ಒಳಗೆ ಮಾಡತನು. ನೀವು ಸ್ವಲ್ಪ ಅಂದ್ರೆ ಇದ್ರೊಳಗೆ ಸ್ವಲ್ಪ ಸ್ವಲ್ಪನ ಅಂದ್ರೆ ಅಡಿ ಕಡಿಮೆ ಮಾಡ್ಕೊಂತ ತೊಗೊಂಡು ನೋಡಿರಿ. ಅಂದ್ರೆ ನಾನು ಒಮ್ಮೆ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡೆ ಅಂದ್ರೆ ಒಂದಿಲ್ಲ ಅಂದ್ರೆ ಒಂದು 2-3 ತಿಂಗಳರ ಆಗ್ತೈತಿ. ನಾವು ಚಾದ ಬದ್ಲಿ ಕಷಾಯನ ಹೆಚ್ಚು ಕುಡಿಯೋದ್ರಿಂದನ ಈ ರೀತಿ ಮಾಡ್ಕೋತೇವು. ಆಮೇಲೆ ಅವನ್ನ ಒಂದು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿ ತರಿ ತರಿಯಾಗೆ ಒಮ್ಮೆ ಪೇಸ್ಟ್ ಮಾಡ್ಕೋಬೇಕು. ಅಂದ್ರೆ ಒಮ್ಮೆ ಎಲ್ಲ ಸಣ್ಣಗೆ ಆಗಂಗಿಲ್ಲ, ಭಾಳ ಸಣ್ಣನೂ ಇಲ್ಲ ಭಾಳ ಉಟ್ಟನೂ ಅಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅವನ್ನ ಮಿಕ್ಸ್ ಮಾಡಿ ಒಮ್ಮೆ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಮತ್ತು ಇದು ಹೆಲ್ತಿಗೂ ಭಾಳ ಚಲೋ. ಶುಗರ್ ಆಗಲಿ, ಆಮೇಲೆ ಆ್ಯಸಿಡಿಟಿ ಪ್ರಾಬ್ಲಮ್ ಇರೋರಿಗೆ ಆಗಲಿ, ಎಲ್ಲರಿಗೂ ಇದು ಭಾಳ ಚಲೋ ಆಗ್ತೈತಿ. ಈ ಕ್ವಾಂಟಿಟಿ ಒಳಗೆ ನೀವು ಮಾಡಿ ಇಟ್ಕೊಂಡ್ರೆ ಅಂದ್ರೆ ನಿಮಗೆ ಚಲೋ ಆಗ್ತೈತಿ. ಮತ್ತು ಮನೆಯಲ್ಲಿ 4 ಜನ 5 ಜನ ಇದ್ದವ್ರಿಗೆ ದಿನಕ್ಕೆ 2 ಬರಿಗೆ ಮಾಡ್ಕೊಂಡು ಕುಡಿದ್ರು ಇದು 2 ತಿಂಗಳ ಮಟಾರ ಆಗ್ತೈತಿ. ಇದನ್ನು ಕಷಾಯ ಮಾಡೋದಕ್ಕೆ ಒಂದು ಅರ್ಧ ವಾಟೆ ನಾನು ನೀರು ಹಾಕಿದೆನು. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಕಷಾಯ ಪೌಡ್ರ್ ಹಾಕಿದೆನು. 1 ಸ್ಪೂನ್ ಬೆಲ್ಲ. ಬೆಲ್ಲ ನೀವು ನಿಮ್ಗೆ ರುಚಿ ತಕ್ಕಷ್ಟು ಹಾಕೋರಿ. ಅಂದ್ರೆ ಕಷಾಯಗೆ ಒಂದು ಸ್ವಲ್ಪ ಮೈಲ್ಡಾಗೇ ಇರಬೇಕು, ಭಾಳ ಸ್ಟ್ರಾಂಗ್ ಸ್ವೀಟ್ ಸ್ವೀಟ್ ಇದ್ದರೆ ಚಲೋ ಆಗಂಗಿಲ್ಲ. ಈ ರೀತಿ ಅದು ಒಂದು ಸ್ವಲ್ಪ ಕುದಿಬೇಕು. ಅಂದ್ರೆ ಒಂದು ಅರ್ಧ ಲೋಟ ನಾನು ನೀರು ಇಟ್ಟಿದ್ನಿ, ಒಂದು ಲೋಟದಷ್ಟು ಆಗುವಷ್ಟು ಕುದಿಬೇಕು. ಅದನ್ನು ಕುದ್ದಿಂದ ಒಂದು ಸ್ವಲ್ಪ ಕೆಳಗೆ ಇಳಿಸಿ ಸೋಸ್ಕೋಬೇಕು. ಈ ಕಷಾಯಕ್ಕೆ ನಾವು ಇಮಿಡಿಯೇಟ್ ಹಾಲು ಹಾಕಬಾರ್ದು, ಒಂದು ಸ್ವಲ್ಪ ಕೆಳಗೆ ಇಳಿಸನ ಹಾಲು ಹಾಕಬೇಕು. ಇದು ಬರೀ ಪ್ಲೇನ್ ಕುಡಿಯೋರಿಗೆ ಇಷ್ಟಪಡೋರು ಇದನ್ನು ಪ್ಲೇನು ಕುಡಿಬೋದು. ಆಮೇಲೆ ಒಂದು ಸ್ವಲ್ಪ ಹಾಲು ನಮ್ಗೆ ಇಷ್ಟ ಬೇಕು ಕಷಾಯಿಗೆ ಅಂತನವರು ಈ ರೀತಿಯೂ ಮಾಡ್ಕೊಂಡು ಕುಡಿಬೋದು. ಮತ್ತು ಮಳೆಗಾಲಕ್ಕಾಗಲಿ ಚಳಿಗಾಲ ಆಗಲಿ ಮತ್ತು ಇದು ಹೆಲ್ತಿಗೂ ಆಯ್ತು, ಎಲ್ಲ ಚಲೋ ಆಗಿರ್ತೈತಿ. ನಾನು ಇದ್ರ ಜೋಡಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಕಸ್ ಮನೆಯಲ್ಲಿ ನಾನು ರಾಗಿ ದೋಸೆ ಮಾಡಿದ್ನಿ. ಅದ್ರ ಜೋಡಿ ಏನಂದ್ರೆ ಕಷಾಯ ಮಾತ್ರ ಭಾಳ ಸೂಪರಾಗಿತ್ತು. ಈ ರೀತಿ ನೀವು ಮನೆಯಲ್ಲಿ ಪೌಡ್ರು ಒಮ್ಮೆ ಮಾಡಿಟ್ಕೊಂಡ್ರೆ ಅಂದ್ರೆ ನಿಮಗೂ ಒಂದು ತಿಂಗಳು 2 ತಿಂಗಳು ಚಲೋ ಆಗ್ತೈತಿ. ಕೊಂಡು ತರೋದಕ್ಕಿಂತ ಈ ರೀತಿ ಮನೆಯಲ್ಲಿ ಪೌಡ್ರ್ ಮಾಡಿ ಇಟ್ಕೋರಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.